ಅಲ್ಲ ಸರ್, ಇಷ್ಟೊಂದು ಜಾಸ್ತಿ ಆಗ್ತಿದೆ cancer, ಬಟ್ ನಮ್ಮ ಸ್ಟೇಟ್ ಅದಕ್ಕೆ ಚಿಕಿತ್ಸೆ ಕೊಡಲಿಕ್ಕೆ ಪೂರ್ತಿ ರೆಡಿ ಅಂದರೆ ಸಾಕ ನಮ್ಮಲ್ಲಿ ಸೌಲಭ್ಯಗಳು ಅಥವಾ ಸರ್ಕಾರ ಇನ್ನೂ ಏನು ಮಾಡಬೇಕಾಗಿದೆ?
ಹಾಂ ಹಾಂ ನಮ್ಮಲ್ಲಿ ಇಂಡಿ ಇನ್ಸಿಡೆನ್ಸ್ ಆಫ್ cancer ಇಂಡಿಯಾದಲ್ಲಿ ನೋಡಿದರೆ ಒನ್ ಇನ್ ತೌಸಂಡ್ ಅಂತ, ಅಂದರೆ hundred per lakh, one lakh ಪಾಪ್ಯುಲೇಷನ್ಗೆ hundred. ಈಗ ಅಂದರೆ ಎಷ್ಟೋ ವರ್ಷದಿಂದ ಆಲ್ಮೋಸ್ಟ್ ಅಷ್ಟೇ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವೇರ್ನೆಸ್ ಜಾಸ್ತಿ ಆಗಿ ಮತ್ತು ಎಲ್ಲರಿಗೂ ಗೊತ್ತಾಗೋದ್ರಿಂದ ಮತ್ತು ಚಿಕಿತ್ಸೆಗೆ ಬರೋದ್ರಿಂದ ಡಿಟೆಕ್ಷನ್ ಜಾಸ್ತಿ ಆಗ್ತಾ ಇದೆ ಮತ್ತು ಅದು ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ. ಆದರೆ ಓವರಾಲ್ ಇನ್ಸಿಡೆನ್ಸ್ ನೋಡಿದರೆ ಹಂಡ್ರೆಡ್ ಪರ್ ಒನ್ ಲ್ಯಾಕೇ ಇದೆ. ಮತ್ತು ಕರ್ನಾಟಕದಲ್ಲಿ ನೀವು ಕೇಳಿದ ಪ್ರಶ್ನೆಗೆ ಅಂದರೆ ಗೌರ್ಮೆಂಟ್ ಲೆವೆಲಲ್ಲಿ ಅಂದರೆ ಇನ್ಸ್ಟಿಟ್ಯೂಟ್ಸ್ ಕಡಿಮೆನೇ. ಈಗ ಕಿದ್ವಾಯಿ ಒಂದಿದೆ, ಮತ್ತು ಇನ್ನೊಂದು ಗುಜ್ರ ಗುಲ್ಬರ್ಗದಲ್ಲಿ ಒಂದು ಕಿದ್ವಾಯಿ ಸ್ಟಾರ್ಟ್ ಮಾಡಬೇಕಂತಿದ್ದಾರೆ. ಅದು ಬಿಟ್ಟರೆ ಇನ್ಯಾವುದು ಗೌರ್ಮೆಂಟ್ ಲೆವೆಲಲ್ಲಿ ಅಷ್ಟೊಂದು cancer ಸೆಂಟರ್ಸ್ ಇಲ್ಲ. ಡಿಸ್ಟ್ರಿಕ್ಟ್ ಸೆಂಟರ್ಸಲ್ಲೆಲ್ಲ cancer ಗೆ ಸಮರ್ಪಕವಾದ ಚಿಕಿತ್ಸೆ ಇಲ್ಲ. ಪ್ರೈವೇಟ್ ಲೆವೆಲಲ್ಲೂ ಕೂಡ ಫಸ್ಟ್ ಟೈರ್ ಸಿಟಿ ಅಂದರೆ ಈ ಬ್ಯಾಂಗ್ಳೂರಲ್ಲಿ ತುಂಬ ಸೆಂಟರ್ಸ್ ಇದೆ. ಸೆಕೆಂಡ್ ಟೈರ್ ಸಿಟೀಸಲ್ಲಿ ಇತ್ತೀಚೆಗೆ ಸ್ಟಾರ್ಟ್ ಆಗಿದೆ. ಶಿವಮೊಗ್ಗ ಶಿವಮೊಗ್ಗ ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡಲ್ಲೆಲ್ಲ ಚೆನ್ನಾಗಿದೆ. ಇನ್ನು ಥರ್ಡ್ ಟೈರ್ ಸಿಟೀಸಲ್ಲಿ ಮತ್ತೆ ಬೇರೆ ಕಡೆ ಕಷ್ಟ ಆಗುತ್ತೆ, ಹಾಗಾಗಿ ಅಲ್ಲಿ ಅಷ್ಟು ಸೆಂಟರ್ಸ್ ಇಲ್ಲ. ಸೊ ಆದರೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಲೋಡ್ನ ಹ್ಯಾಂಡಲ್ ಮಾಡೋ ಅಷ್ಟು ಸೆಂಟರ್ಸ್ ಇದೆ, ಆದರೆ ಗೌರ್ಮೆಂಟ್ ಲೆವೆಲ್ ಸೆಂಟರ್ಸ್ ಕಡಿಮೆ.
ಸರ್, ಈ ಮಕ್ಕಳ ಸರ್ಕಾರ ಏನು ಮಾಡಬೇಕು ಅಂತ ಸಜೆಸ್ಟ್ ಮಾಡ್ತೀರಾ?
ಅಲ್ಲ, ಸರ್ಕಾರ ಈಗ ಎಷ್ಟೇ cancer ಟ್ರೀಟ್ಮೆಂಟಿಗೆ ಎಷ್ಟೇ ಫೆಸಿಲಿಟಿ ಮಾಡಿದ್ರೂ ಅದಕ್ಕಿಂತ ಇಂಪಾರ್ಟೆಂಟಾಗಿ ಪ್ರಿವೆನ್ಷನ್ ಕಡೆ ಗಮನ ಹರಿಸಿದ್ರೆ ಒಳ್ಳೆಯದು. ಒಂದು ಸರ್ವೈಕಲ್ cancer ನ ವ್ಯಾಕ್ಸಿನ್ನ ಫ್ರೀ ಮಾಡ್ಬೋದು ಎಲ್ಲರಿಗೂ, ಯಾಕೆಂದರೆ ಮಹಿಳೆಯರಿಗೆಲ್ಲರಿಗೂ, ಅದು ಮಕ್ಕಳಿಗೆ ಲೆವೆನ್ ಟು ಟ್ವೆಂಟಿ ಅಥವಾ ನೈನ್ ಟು ಟ್ವೆಂಟಿ ಇಯರ್ಸ್ ಏನಿದೆ, ಅಲ್ಲ ನೈನ್ ಟು ಫೋರ್ಟೀನಲ್ಲಿ ಎರಡು ಡೋಸ್ ಸಾಕಾಗತ್ತೆ. ಸೊ ನೈನ್ ಟು ಫೋರ್ಟೀನ್ ಇರೋರಿಗೆ ಎರಡು ಡೋಸ್ ಸರ್ವೈಕಲ್ cancer ವ್ಯಾಕ್ಸಿನ್ ಎಲ್ಲರಿಗೂ ಕೊಟ್ಟಿದೆ, ಅದಲ್ಲಿ at least cervical cancer prevent ಮಾಡ್ಬೋದು. ಯಾಕಂದರೆ ಟ್ರೀಟ್ಮೆಂಟ್ಗೆ ನಾವು ಎಷ್ಟೇ ಸೆಂಟರ್ಸು ಎಷ್ಟೇ ಖರ್ಚು ಮಾಡಿದ್ರೂ ಸಾಲದಾಗತ್ತೆ. ಯಾಕಂದರೆ ಎಷ್ಟೊಂದು ನಾವು ಡಿಸ್ಕಸ್ ಮಾಡಿದಾಗೆ ದುರದೃಷ್ಟವಶಾತ್ ಬ್ಯಾಡ್ ಲಕ್ಕಿಗೆ ಬರ್ತಕ್ಕಂಥ ಕ್ಯಾನ್ಸರ್ಸ್, ಅಡ್ವಾನ್ಸ್ ಕ್ಯಾನ್ಸರ್ಸ್ ಬರೋದು, ಅದಕ್ಕೆ ಎಷ್ಟು ಖರ್ಚು ಮಾಡಿದರೂ ಕ್ಯೂರ್ ಆಗಲ್ಲ. ಆದರೆ ಪ್ರಿವೆಂಟ್ ಮಾಡಿದ್ದು ಇಂಪ್ಯಾಕ್ಟ್ ತುಂಬ ನೆಕ್ಸ್ಟ್ ಜನ್ರೇಷನ್ಸಿಗೆ ಬರುತ್ತೆ. ಒಂದು ಗೌರ್ಮೆಂಟ್ ಲೆವೆಲಲ್ಲಿ ಸರ್ವೈಕಲ್ cancer ವ್ಯಾಕ್ಸಿನ್ನ ಫ್ರೀ ಮಾಡ್ಬೋದು. ನೈನ್ ಟು ಫೋರ್ಟೀನ್ ಇಯರ್ಸ್ವರೆಗೆ ಟೂ ಡೋಸಸ್, ತುಂಬ ಖರ್ಚಾಗಲ್ಲ. ಇಂಡಿಯನ್ ಕಂಪ್ನೀಸಲ್ಲಿ ತ್ರೀ ಒಬ್ಬೊಬ್ಬರಿಗೆ ತ್ರೀ ತೌಸಂಡ್ ರುಪೀಸ್ ಖರ್ಚಾಗುತ್ತೆ. ಅದೊಂದು. ಇನ್ನೊಂದು ಸ್ಮೋಕಿಂಗ್. ಆಲ್ಕೋಹಾಲ್ ಬ್ಯಾನ್ ಮಾಡ್ತಾರೋ ಇಲ್ಲೋ, ಸ್ಮೋಕಿಂಗ್ ಅಂತೂ ಬ್ಯಾನ್ ಮಾಡಿದರೆ ಎಷ್ಟೊಂದು ಹಾಸ್ಪಿಟಲ್ಸ್ಗೆ ಕೆಲಸ ಇರಲ್ಲ. ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಹಾಸ್ಪಿಟಲ್ ಇರೋದು ಸ್ಮೋಕಿಂಗ್ ಮಾಡೋದ್ರಿಂದನೇ. ಬರೀ cancer ಅಂತಲ್ಲ, ಹಾರ್ಟ್ ಡಿಸೀಸು, ಸ್ಟ್ರೋಕು, ಎಲ್ಲ ಡಿಪಾರ್ಟ್ಮೆಂಟ್ಸ್ ರನ್ ಆಗ್ತಿರೋದೇ ನಮ್ಮ ಜನ ಸ್ಮೋಕ್ ಮಾಡೋದ್ರಿಂದ. ಸ್ಟ್ರೋಕ್ಸ್ ಆಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಪೆರಿಫೆರಲ್ ವ್ಯಾಸ್ಕ್ಯುಲರ್ ಡಿಸೀಸು, ಸ್ಮೋಕಿಂಗ್ ಹೇಗಾದರೂ ಬ್ಯಾನ್ ಮಾಡಿದ್ದೆ ಆದಲ್ಲಿ ಎಷ್ಟೊಂದು ಕ್ಯಾನ್ಸರ್ಸ್ ಪ್ರಿವೆಂಟ್ ಮಾಡೋದು. ಸ್ಮೋಕಿಂಗ್ ಮತ್ತು ಅದು gutka, head and neck cancers ಕಡಿಮೆ ಆಗಿಬಿಡುತ್ತೆ. ಇದನ್ನು ಮಾಡಿದರೆ ಸಾಕು. ಎಷ್ಟು ಸೆಂಟರ್ಸ್ ಎಷ್ಟು ದುಡ್ಡು ಖರ್ಚು ಮಾಡಿ ಎಷ್ಟು ಓಪನ್ ಮಾಡಿದರೂ ಪ್ರಯೋಜನ ಇಲ್ಲ. ಪ್ರಯೋಜನ ಬೇರೆಯವ್ರಿಗೆ ಆಗ್ಬೋದು, ಆದರೆ ಜನಗಳಿಗೆ ಆಗಲ್ಲ. ಜನಗಳಿಗೆ ಆಗಬೇಕಂದ್ರೆ ಪ್ರಿವೆನ್ಷನ್.